Hi friends, welcome to Life with Navyasiri ಜೀವನ ಸಂಚಿಕೆಗಳು. ಸೊ ಇನ್ನೂ ಯಾರ್ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಅಂತ ಈ ಒಂದು ಚ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಶಿರಸಿ ಮಾರಿಕಾಂಬಾ ದೇವಸ್ಥಾನಕ್ಕೆ ಹೋಗಿದ್ವಿ. ಕಂಪ್ಲೀಟ್ ಶಿರಸಿ ಮಾರಿಕಾಂಬಾ ದೇವಸ್ಥಾನಕ್ಕೆ ಹೇಗೆ ಹೋಗೋದು, ಅಲ್ಲಿನ ವಿಶೇಷತೆಗಳೇನು, ದೇವಸ್ಥಾನ ಹೇಗಿದೆ, ಎಲ್ಲ ಒಂದು ಮಾಹಿತಿ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿರುತ್ತೆ. ಸೊ ನೋಡೋಣ ಬನ್ನಿ ಹೇಗಿದೆ ಅಂತ.
ಉಕ್ಕುಡುಗಾತ್ರೆ ದೇವಸ್ಥಾನನ ನೋಡಿಕೊಂಡು ಅಲ್ಲಿ ಅಜ್ಜಯ್ಯ ಸ್ವಾಮಿ ದರ್ಶನ ಮಾಡಿಕೊಂಡು ನಾವು ಬಂದಿದ್ದು ಶಿರಸಿ ಮಾರಿಕಾಂಬಾ ದೇವಸ್ಥಾನ. ಶಿರಸಿ ಮಾರಿಕಾಂಬಾ ದೇವಸ್ಥಾನಕ್ಕೆ ನಾವು ಬಂದಿದ್ದ ದಿನ ವಿಶೇಷತೆ ಇತ್ತು. ಸೊ ದಸರಾ ಹಬ್ಬ ಟೈಮಲ್ಲಿ ಅಲ್ಲಿ ಪೂಜೆಗಳು ತುಂಬಾ ಜೋರಾಗಿರುತ್ತೆ, ತುಂಬ ಜನನೂ ಕೂಡ ಇರ್ತಾರೆ ಆ ಟೈಮಲ್ಲಿ ಮಾರಿಕಾಂಬಾ ದೇವಸ್ಥಾನದಲ್ಲಿ. ಸೊ ಇದು ಆವತ್ತಿನ ದಿನ ತುಂಬ ಸ್ವಲ್ಪ ರಶ್ ಇತ್ತು. ನಾವು ಈವ್ನಿಂಗ್ ಹೋಗಿದ್ದು. ಸೊ ಈವ್ನಿಂಗ್ ಅಲ್ಲಿ ಸ್ಲಿಪ್ಪರೆಲ್ಲ ಹೊರಗಡೆನೆ ಬಿಟ್ಬಿಟ್ಟು ಕಾಲು ತೊಳ್ಕೊಂಡು ಹೊರಗಡೆಯಿಂದ ಸೊ ನಾವು ಫ್ಯಾಮಿಲಿಯವರೆಲ್ಲ ಅಲ್ಲಿಗೆ ರೀಚ್ ಆದ್ವಿ. ಚೆನ್ನಾಗಿತ್ತು ಇದು ದೇವಸ್ಥಾನ. ಮಾರಿಕಾಂಬಾ ದೇವಸ್ಥಾನ, ಶಿರ್ಸಿನಲ್ಲಿರೋ ಮಾರಿಕಾಂಬಾ ದೇವಸ್ಥಾನ ತುಂಬಾ ಫೇಮಸ್ಸು. ಮಂಗಳವಾರ ಮತ್ತು ಶುಕ್ರವಾರ ತುಂಬಾ ಜನ ಇರ್ತಾರೆ. ಈ ಟೈಮಿಂಗ್ಸು ಬೆಳಗ್ಗೆ ಆರು ಗಂಟೆಗೆ ಓಪನ್ ಆಗುತ್ತೆ. ಈ ಟೈಮಿಂಗ್ಸ್ ಏನಪ್ಪ ಅಂದರೆ ಬೆಳಗ್ಗೆ ಆರು ಗಂಟೆಗೆ ಓಪನ್ ಆಗುತ್ತೆ, ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ. ಸೋಮವಾರದಿಂದ ಶನಿವಾರದವರೆಗೂ ಇರುತ್ತೆ ಇದು. ಮತ್ತು ಸಂಡೇಸು ಸ್ವಲ್ಪ ಕ್ಲೋಸ್ ಆಗಿರುತ್ತೆ. ಬೇರೆ ದಿನಗಳು ಶುಕ್ರವಾರ ಮತ್ತು ಮಂಗಳವಾರ ಮಾತ್ರ ಹತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಬೇರೆ ದಿನಗಳಲ್ಲಿ ಒಂಬತ್ತು ಗಂಟೆಗೇ ಕ್ಲೋಸ್ ಆಗುತ್ತೆ. ಸೊ ನಾವು ಹೋಗಿದ್ದ ದಿನ ವಿಶೇಷತೆ ಹಬ್ಬ ಇದ್ದಿದ್ದರಿಂದ ದಶ ಮಾರಿಕಾಂಬಾ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವ ಕೂಡ ನಡೀತಾ ಇತ್ತು. ಸೊ ಪಲ್ಲಕ್ಕಿ ಉತ್ಸವ ಸೇವೆಗಳು ಎಲ್ಲ ನಡೀತಾ ಇತ್ತು. ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಹೊರ್ಗಡೆ ಎಲ್ಲ ತುಂಬಾ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿತ್ತು ಎಲ್ಲ. ಇಲ್ಲಿ ಒಂಬತ್ತು ನವರಾತ್ರಿ ಆಗಿರೋದ್ರಿಂದ ಅಲ್ಲಿ ಮಂದಿರದಲ್ಲಿ ಏನೋ ಹಾಡುಗಳು, ಪೂಜೆಗಳು ಮತ್ತು ಪ್ರವಚನಗಳು. ಸೊ ದೇವಸ್ಥಾನದ ಗರ್ಭಗುಡಿನಲ್ಲಿ ಕ್ಯಾಮ್ರಾ ಅಲೋ ಇರಲ್ಲ. ಸೊ ಇಲ್ಲಿ ನೀವು ಸೇವಾ ಶುಲ್ಕ ಅಂದರೆ ಟಿಕೆಟ್ನ ತೊಗೋಬೋದು ಏನಾದರೂ ಸೇವೆ ಮಾಡಿಸೋದಾಗಿದ್ದರೆ. ಸೊ ಅಲ್ಲಿ ಹಬ್ಬ ನವರಾತ್ರಿ ಆಗಿದ್ದರಿಂದ ಸೊ ಅಲ್ಲಿ ತುಂಬ ಪ್ರವಚನಗಳು ಮತ್ತು ವಿಶೇಷ ಕಾರ್ಯಕ್ರಮಗಳು ಕೂಡ ಸಭಾಂಗಣದಲ್ಲಿ ನಡೀತಾ ಇತ್ತು. ಸೊ ನಾವು ಹೋದವಾಗ ಮತ್ತು ಮಾರಿಕಾಂಬಾ ದೇವಸ್ಥಾನನ ದುರ್ಗಾದೇವಿಯ ಇನ್ನೊಂದು ರೂಪ ಅಂತಲೇ ಹೇಳ್ಬೋದು. ದುರ್ಗಾದೇವಿ ಅದನ್ನು Marikamba Devi ಅಂತಲೇ ಕರೀತಾರೆ. ಶಿರಸಿ ಅಮ್ಮ ಅಂತ ಕರೀತಾರೆ. ಮಾರಿಯಮ್ಮ, ದುರ್ಗಾದೇವಿ, ಭುವನೇಶ್ವರಿ, ಮಹಿಷಾಸುರ ಮರ್ದಿನಿ ಅಂತ ಎಲ್ಲ ಹೆಸರುಗಳಿಂದ ಬೇರೆ ಬೇರೆ ಹೆಸರುಗಳಿಂದ ಕೂಡ ಇದು ಶಿರ್ಸಿನಲ್ಲಿ ಮಾರಿಕಾಂಬನ ಕರೀತಾ ಕರೆಯಲ್ಪಡ್ತಾರೆ.
ಸೊ ಮೊದಲು ಇಲ್ಲಿ ಕೋಣನ ಬಲಿ ಕೊಡೋ ಒಂದು ಪದ್ಧತಿ ಇತ್ತು, ಮಾರಿಗೆ ಕೋಣ ಬಲಿ ಅದು ಒಂದು ಪದ್ಧತಿ ಇತ್ತು. ಇವಾಗ ಅದನ್ನು ಸ್ಟಾಪ್ ಮಾಡಿದ್ದಾರೆ. ಕೋಣ ಹಳೆ ಕಾಲದಲ್ಲಿ ಅದನ್ನು ಮಾಡ್ತಾಯಿದ್ರು. ಸೊ ಆಮೇಲೆ ಪ್ರಾಣಿ ಹತ್ಯೆ ಮಹಾಪಾಪ ಅನ್ನೋ ಒಂದು ಕಾನ್ಸೆಪ್ಟಿಂದ ಸೊ ಅದನ್ನು ಬಲಿ ಕೊಡೋದನ್ನು ಸ್ಟಾಪ್ ಮಾಡಿದ್ದಾರೆ. ಆದ್ರೂ ಕೋಣನ ಅಲ್ಲಿ ಎಷ್ಟೋ ಕೋಣಗಳನ್ನ ಸಾಕಿದ್ದಾರೆ. ಮಾರಿಕಾಂಬ ದೇವಸ್ಥಾನದೊಳಗಡೆ ನಾವು ಕೋಣನ ನೋಡ್ಬೋದು. ಅದಾದಮೇಲೆ ಇಲ್ಲಿ ಮಾರಿಕಾಂಬ ದೇವಸ್ಥಾನ ಎಲ್ಲಿ ಅಂತ ಅಂದರೆ ಬನವಾಸಿ ರೋಡಲ್ಲಿ ಬರುತ್ತೆ. ಇದು ಮಾರಿಕಾಂಬ ಅಂದರೆ ಮಹ ಮಹಿಷಾಸುರ ಮರ್ದಿನಿ ಅಂತಲೂ ಹೇಳೋದ್ರಿಂದ ಎಲ್ಲಿ ನಮಗೆ ಯಾ ಯಾವುದಾದ್ರೂ ಒಂದು ಕೆಟ್ಟ ಜನಗಳಿಂದ ನಮಗೆ ಕಷ್ಟ ಅಂದರೆ ನಾವು ಕಷ್ಟ ಅನುಭವಿಸ್ತಾ ಇರ್ತೀವಿ, ಏನಾದರೂ ಒಂದು ಪ್ರಾಬ್ಲಮಲ್ಲಿರೋ ಇದ್ದರೆ ಸೊ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದು ಹರಕೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಹೋದರೆ ನಮಗೆ ಯಾವ ಯಾವುದೇ ಒಂದು ಕೆಟ್ಟ ಕೆಟ್ಟವರಿಂದ ಕೆಟ್ಟ ಶಕ್ತಿಗಳಿಂದ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೆ ಅದೆಲ್ಲ ಸಾಲ್ವ್ ಆಗುತ್ತೆ ಅನ್ನೋ ಒಂದು ಪ್ರತೀತಿನೂ ಕೂಡ ಇದೆ. ಈ ವಿಶೇಷತೆ ದಿನ ವಿಶೇಷ ದಿನಗಳಲ್ಲಂತೂ ತುಂಬ ಪವರ್ಫುಲ್ ಆಗಿರ್ತಾಳೆ ದೇವಿ. ದೇವಸ್ಥಾನಕ್ಕೆ ತುಂಬ ಜನ ಬರ್ತಾರೆ. ಮತ್ತು ಈ ದೇವಿ ದೊಡ್ಡಮ್ಮ ಅಂತಲೂ ಕರೀತಾರೆ. ಈ ದೇವ ಈ ಮುಖಭಾಗ ಇದು ಹತ್ತೊಂಬತ್ತನೇ ಶತಮಾನದಲ್ಲಿ ಇದು ಅಂದರೆ ನೀಲಿ ಬಣ್ಣದಲ್ಲಿ ಅಂದರೆ ಕಲೆಗಳು ಅಂದರೆ ಒಳಗಡೆ ಎಲ್ಲ ಶಿಲ್ಪಕಲೆಗಳು ಮತ್ತು ಅದರದ್ದು ವಿನ್ಯಾಸಗಳನ್ನೆಲ್ಲ ನೋಡ್ತಾ ಇದ್ದರೆ ಇದೊಂದು ಹಳೆಯ ಒಂದು ದೇವಸ್ಥಾನ. ಇಲ್ಲಿ ಒಳಗಡೆ ಹೋದರೆ ಎಲ್ಲ ಥರ ಒಂದು ಚಿತ್ರಗಳನ್ನ ನೋಡ್ಬೋದು ನಾವು. ಕೆಂಪು, ಬಿಳಿ ಮತ್ತು ಇಂಥ ಒಂಥರ ಪಿಗ್ಮೆಂಟು, ಪಕ್ಷಿಗಳು ಮತ್ತು ಎಲ್ಲ ಥರ ಚಿತ್ರಗಳನ್ನ ಇಲ್ಲಿ ಹಾಕಿದ್ದಾರೆ. ಸೊ ಸೊ ಈ ದೇವಾಲಯ ಸ್ಥಾಪನೆ ಆಗಿದ್ದು ಸಾವಿರದ ಆರುನೂರ ಎಂಬತ್ತೆಂಟರಲ್ಲಿ ಅಂತ ಕೆಲವ್ರು ಹೇಳ್ತಾರೆ. ಪುರಾ ಕೆಲವರು ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲಿ ಆಯಿತು ಅಂತ ಕೆಲವ್ರು ಹೇಳ್ತಾರೆ. ಸೊ ಇದು ಪುರಾತನ ಪೌರಾಣಿಕ ಕಥೆಗಳು ಹೇಳಿ ಹೇಳೋ ಥರ ಈ ದೇವಿ ಶಿಲೆಯನ್ನು ಹಂಗಾಲ್ ರಸ್ತೆಯ ಒಂಬಡಿಗಳ ಟ್ಯಾಂಕ್ ಅಂತ ಅಂತಲೂ ಕರೀತಾರೆ. ಟ್ಯಾಂಕ್ ಅಥವಾ ಕೆರೆಗೆ ಕೆರೆಯಲ್ಲಿ ದೊರೆಯಿತು ಅಂತ ಹೇಳ್ತಾರೆ. ಈ ನಂಬಿಕೆಯಿಂದ ಆ ಶಿಲೆಯು ಭಕ್ತರು ಅದನ್ನು ಕಂಡು ಸ್ಥಳೀಯರು ಅಲ್ಲಿಂದ ತಂದ್ಬಿಟ್ಟು ಅದನ್ನು ರಾಜ ಆಶೀರ್ವ ರಾಜರ ಆಶೀರ್ವಾದದೊಂದಿಗೆ ಇಲ್ಲಿ ಈ ಶಿರ್ಸಿನಲ್ಲಿ ದೇವಾಲಯನ ನಿರ್ಮಿಸಲಾಗಿದೆ ಅಂತಲೂ ಹೇಳ್ತಾರೆ. ಸೊಂಡ ರಾಜ ವಂಶ ಅಂತ ಅಂತ ಹೇಳ್ತಾರಲ್ಲ, ಅವ್ರು ಸೊಂಡ ರಾಜ ವಂಶದವರು ಶಕ್ತಿ ಈ ದೇವಾಲಯನ ನಿರ್ಮಾಣ ಮಾಡಿದ್ರು ಅಂತಲೂ ಕೂಡ ಪ್ರತೀತಿ ಇದೆ. ಸೊ ಅದು ಹತ್ತೊಂಬತ್ತನೇ ಶತಮಾನದಲ್ಲಿ ನಿರ್ಮಾಣ ಆಗಿರೋ ಗೋಪುರಗಳು, ಮಹಾದ್ವಾರಗಳು ಮತ್ತು ಅಲ್ಲಿನ ಚಂದ್ರಶಾಲೆಗಳು ಬಟ್ ಯಾವಾಗ ನಿರ್ಮಿಸಿದ್ರು. ಬಟ್ ಆಮೇಲೂ ಕೂಡ ತುಂಬಾ ಚ ಬೇರೆ ಬೇರೆ ಥರ ಅಂದರೆ ಸುಧಾರಣೆಗಳಾಗಿವೆ ಅಂತಲೇ ಹೇಳ್ಬೋದು. ಸೊ ಇದು ಇವಾಗ ಟ್ರಸ್ಟೀಸ್ ಬೋರ್ಡ್ ಟ್ರಸ್ಟೀಸ್ ಅಂದರೆ ಟ್ರಸ್ಟ್ ಬೋರ್ಡಲ್ಲಿ ನಡೆಸ್ತಾ ಇದ್ದಾರೆ. ಸೊ ಅದನ್ನು ಟ್ರಸ್ಟೀಸ್ ನಡೆಸ್ತಾ ಇದ್ದಾರೆ. ಸೊ ಇದು ಫಸ್ಟ್ ಅವಾಗ ಮೃಗಗಳನ್ನ ಅಂದರೆ ಕೋಣನ ಬಲಿ ಕೊಡ್ತಾಯಿದ್ರು ತುಂಬ ದಿನಗಳ. ಆವಾಗ ಗಾಂಧೀಜಿಯವರು ಬಂದಮೇಲೆ ಅವರು ಅದನ್ನು ತಡೆದ್ರು. ಅವಾಗಿಂದ ಇಲ್ಲಿ ಕೋಣ ಬಲಿ ಕೊಡೋದನ್ನು ಸ್ಟಾಪ್ ಮಾಡಿದ್ದಾರೆ. ಸೊ ಅದಾದಮೇಲೆ ನಾವು ದೇವಸ್ಥಾನದ ಮ ಹೋಗ್ಬಿಟ್ಟು ಆಮೇಲೆ ರಾತ್ರಿ ಆಗಿದ್ದರಿಂದ ಹೋಗಿ ಒಂದು ಅಲ್ಲೇ ದೇವಸ್ಥಾನದ ಹತ್ತಿರ ಒಂದು ಹೋಟೆಲಲ್ಲಿ ಊಟ ಮಾಡ್ಕೊಂಡ್ವಿ. ಊಟ ಎಲ್ಲ ನಾರ್ಮಲ್ Uttara Kannada ಜಿಲ್ಲೆಯಲ್ಲಿರೋದ್ರಿಂದ ಉತ್ತರ ಕರ್ನಾಟಕದ ಸ್ಪೆಷಲ್ ಎಲ್ಲ ಇದ್ದೇ ಇರುತ್ತೆ. ಅಲ್ಲಿ ನಮ್ಮ ಕರ್ನಾಟಕದ್ದು ಸ್ಟೈಲ್ ಫುಡ್ಡೇನೆ ಸಿಗತ್ತೆ ನಿಮಗೆ. ಎಲ್ಲ ಉಡುಪಿ ಹೋಟೆಲ್ಗಳಲ್ಲೆಲ್ಲ ಎಲ್ಲಿ ನೋಡಿದ್ರು ಉಡುಪಿ ಹೋಟೆಲ್ಗಳಂತೂ ತುಂಬಾ ಇರ್ತವೆ. ಸೊ ಅಲ್ಲಿ ನಾವು ಬನ್ಸ್ ತೊಗೊಂಡ್ವಿ. ಸೊ ಬನ್ಸ್ ತೊಗೊಂಡು ಮತ್ತು ಅಲ್ಲೇ ದೇವಸ್ಥಾನದಲ್ಲಿ ಹತ್ತಿರ ಇರ್ತಕ್ಕಂಥ ಒಂದು ಲಾಡ್ಜ್ಗಳೆಲ್ಲ ತುಂಬ ಇದ್ದಾವೆ ನಿಯರ್ ಬೈ ದೇವಸ್ಥಾನದ ಹತ್ರ. ಎಲ್ಲ ಚೀಪ್ ಆ್ಯಂಡ್ ಬೆಸ್ಟಾಗಿದ್ದಾವೆ. ಸೊ ದೂರ ಹುಡ್ಕೊಂಡು ನಾವು ಹೋಗೋದಕ್ಕಿಂತ ಅಲ್ಲೇ ಒಂದು ರೂಮ್ ನಾವು ಲಾಡ್ಜ್ ಹುಡ್ಕಿದ್ವಿ, ಅಲ್ಲೇ ಒಂದು ಸಿಕ್ತು. ಸೊ ಅದೇ ಅಲ್ಲೇ ಒಂದು ಲಾಡ್ಜಲ್ಲಿ ಸೊ ಒನ್ ನೈಟ್ ಸ್ಟೇ ಮಾಡಲಿಕ್ಕೆ ಮಿನಿಮಲ್ ಫೆಸಿಲಿಟೀಸ್ ಇದ್ದರೆ ಸಾಕಲ್ವಾ ಅಂತ ಅಂದ್ಬಿಟ್ಟು ಒಂದು ರೂಮ್ ಬುಕ್ ಮಾಡಿದ್ವಿ. ಸೊ ಎರಡು ನಾವು ನಾಲ್ಕೈದು ಜನ ಹೋಗಿದ್ರಂತ. ಸೊ ಎರಡು ರೂಮ್ ಬುಕ್ ಮಾಡಿಬಿಟ್ಟು ಸೊ ಎರಡು ರೂಮಲ್ಲಿ ಅಲ್ಲೇ ಸ್ಟೇ ಮಾಡಿಬಿಟ್ಟು ನೆಕ್ಸ್ಟ್ ಡೇ ನಾವು ಬನವಾಸಿಗೆ ಹೋಗೋದಿತ್ತು. ಬನವಾಸಿ ಮತ್ತು ಯಾಣ, ನಮ್ಮ ಸಹಸ್ರಲಿಂಗ ಇದೆಲ್ಲ ಪ್ಲ್ಯಾನಿಂಗ್ ಬೇಗ ಇದ್ಬಿಟ್ಟು ರೂಮ್ನ ಚೆಕ್ಔಟ್ ಮಾಡಿಬಿಟ್ಟು ನಾವು ನೆಕ್ಸ್ಟ್ ಡೇ ಮಾರ್ನಿಂಗು ಹೋಗಬೇಕಾದ್ರೆ ಮತ್ತೆ ಇನ್ನೊಂದು ಸತಿ ದೇವಸ್ಥಾನದ ಮುಂದೆನೇ ಹೋದ್ವಲ್ಲ, ಸೊ ಇನ್ನು ಜನ ಯಾರೂ ಇರಲಿಲ್ಲ. ಸೊ ಹಾಗಾಗಿ ಒಂದು ಸತಿ ದೇವಸ್ಥಾನಕ್ಕೆ ಇನ್ನೊಂದು ಸತಿ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ಸೊ ದೇವಸ್ಥಾನದೊಳಗಡೆ ಅರ್ಲಿ ಮಾರ್ನಿಂಗ್ ವ್ಯೂವೇ ಒಂಥರ ಡಿಫ್ರೆಂಟಾಗಿತ್ತು. ಜಾತ್ರೆ ಮಾತ್ರ ಇಡೀ ಕರ್ನಾಟಕಕ್ಕೆ ಫೇಮಸ್ ಅದು. ಪ್ರತಿ ಎರಡು ವರ್ಷಕ್ಕೊಂದ್ಸತಿ ಈ ಒಂದು ಜಾತ್ರೆ ನಡೆಯುತ್ತೆ. ಎಂಟು ದಿನಗಳ ಒಂದು ವೈಭವ ಜಾತ್ರೆ ಆಗಿರುತ್ತೆ ಇಲ್ಲಿ. ಸೊ ಈ ಜಾತ್ರೆ ಬೃಹತ್ ರಥೋತ್ಸವ ಮತ್ತು ಮೆರವಣಿಗೆ ಮತ್ತು ಮೂರ್ತಿನ ಎಲ್ಲ ಕಡೆ ಅಂದರೆ ರಥೆ ರಥದಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸೊ ಇಲ್ಲಿ ಅದಾದಮೇಲೆ ನಾವು ತಿಂಡಿ ತಿಂದ್ಕೊಂಡು ಅಲ್ಲೇ ನಿಯರ್ ಬೈ ಒಂದು ಹೋಟೆಲಲ್ಲಿ ತಿಂಡಿ ತಿಂದ್ಕೊಂಡು ಎಲ್ಲ ಅಲ್ಲಿ ಹೋಟೆಲ್ ಬೆಳೆಸಿದ್ವಿ. ಸೊ ಫುಡ್ಡು ಕೂಡ ಚೆನ್ನಾಗಿತ್ತು. ಮಂಗಳೂರು ಬನ್ಸು, ದೋಸೆ, ಇಡ್ಲಿ, ಪೂರಿ ಎಲ್ಲ ಇತ್ತು. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ bye, see you in next blog.